ರೇಷ್ಮೆ ಸೀರೆ ತಂದ ಗಂಡ ಕಣಣ. ಈಗ ನಾಗರಹೊಳೆ ಟ್ರೈಬ್ ಲ್ಯಾಂಗ್ವೇಜ್ ಅದು, ಅದ್ರಲ್ಲಿ ತುಂಬ ಚೆನ್ನಾಗಿದೆ ಮೀನಿಂಗ್ ಅದು.
ಮಾಡ್ಕೊಂಡಿದ್ಯಾ?
ತಲೆಗೆ ಜುಂಟು ಕಟ್ಟಿ ಕಿವಿಗೆ ವಾಲೆ ಹಾಕಿ ಗಂಡು ಅಲ್ಲ ಹೆಣ್ಣು ಅಲ್ಲ ಆ ಥರ ತಿರುಗುತ್ತಾರಲ್ಲ, ಓ ಗಂಡು ಮಕ ಓ ಹೆಣ್ಣು ಮಕ.
ಸರ್, ಈಗ ಒಂದಷ್ಟು ಜನ ಹೊಸಬ್ರನ್ನ ಹುಡುಕ್ತೀರಾ, ಅವರಲ್ಲಿರೋ ಹೆಕ್ಕಿ ಆಕ್ಟಿಂಗ್ ಕಲೆಗಳನ್ನ ಹೆಕ್ಕಿ ತೆಗಿತೀರಾ. ಹಾಗೆ ಒಂದಷ್ಟು ಸಾಂಗ್ಗಳು ಬರಬೇಕಾದ್ರೆ ಅದ್ ಎಲ್ಲಿ ಓಡುತ್ತೆ ಸರ್ ತಲೆ, ನಿಜವಾಗ್ಲೂ ಗೊತ್ತಾಗಲ್ಲ. ಅವಾಗ ಟಿಣಿಂಗ ಮಿಣಿಂಗ ಟಿಶ್ಕ್ಯಾವ್ ಅಂತ ಹೇಳಿದ್ರಿ, ಇವಾಗ ಬ್ಯಾಂಗ್ಳೂರ್ ಬೂಮ್ ಬೂಮ್ ಬ್ಯಾಂಗ್ಳೂರ್ ಅಂತ ಬಂತು. ಇದ್ರಲ್ಲೂ ಕೂಡ ಒಂದು ವರ್ಡ್ ಯೂಸ್ ಮಾಡಿದ್ರ, ಅವ್ರನ್ನೆಲ್ಲ ಹೆಂಗ್ ಹುಡುಕೊಂಡು ಹೋಗ್ತೀರಾ ಸರ್?
ಅಮ್ಮ, ನಾನು ಸುತ್ತಾಟ ನಂದು ಯಾವಾಗ್ಲೂ ತುಂಬ ಸುತ್ತಾಡ್ತಾ ಇರ್ತೀನಿ, ಎಲ್ಲ ಕಾಡುಗಳಲ್ಲಿ ಸುತ್ತಾಡ್ತಾ ಇರ್ತೀನಿ. ಅವಾಗ ನಮ್ಗದು ನಮ್ಮದೇ ಅಲ್ವಾ, ಇದು ಗೊತ್ತಿಲ್ವಲ್ಲ ಪಾಪ, ಫೋರ್ ಗ್ರೌಂಡಿಗೆ ಬಂದಿಲ್ವಲ್ಲ ಇದು, ಜನಕ್ಕೆ ಗೊತ್ತು, ನಮ್ಮಲ್ಲೇ ಇಷ್ಟೊಂದು ಪ್ರತಿಭೆಗಳಿದೆಯಲ್ಲ, ಅದನ್ನ ಯಾಕೆ ಬಿಡಬೇಕು ಅಂತೇಳಿ ಅದನ್ನು ಲಾಸ್ಟ್ ಟೈಮ್ ಬಂದಾಗ ನಮ್ಮ ಸಿದ್ದಿ ಜನಾಂಗದ ಹಾಡು ಟಿನಿಂಗ ಮಿನಿಂಗ ಟಿಶ್ ಆಗೋದು. ಈಗ ನಾಗರಹೊಳೆ ಟ್ರೈಬ್ ಲ್ಯಾಂಗ್ವೇಜ್ ಅದು, ಅದ್ರಲ್ಲಿ ತುಂಬ ಚೆನ್ನಾಗಿದೆ ಮೀನಿಂಗ್ ಅದು, ಅದನ್ನು ತಂದು ಇಟ್ಟೆ. ಇನ್ನು ನೆಕ್ಸ್ಟ್ ಮಾಡುವಾಗ ಇನ್ನೊಂದೇನೋ ಹುಡುಕ್ತೀನಿ ಹೊಸ ಅದು ಹಂಗೆ.
ಸರ್, ಅದ್ರ ಮೀನಿಂಗ್ ಏನು?
ಏನಿದೆ ಅದು ಹಾಡು, ಒಂದು ಒಂದು ಲೈನ್ ಬರುತ್ತೆ ಅದು ಈ ಈ ಸಾಂಗಲ್ಲಿ ಸಿನಿಮಾಲಿದೆ. ತಲೆಗೆ ಜುಂಟು ಕಟ್ಟಿ ಕಿವಿಗೆ ವಾಲೆ ಹಾಕಿ ಗಂಡು ಅಲ್ಲ ಹೆಣ್ಣು ಅಲ್ಲ ಆ ಥರ ತಿರುಗುತ್ತಾರಲ್ಲ, ಓ ಗಂಡು ಮಕ ಓ ಹೆಣ್ಣು ಮಕ ಅಂತಿದೆ. ಅಂದರೆ ತಲೆಗೆ ಜುಟ್ಟು ಕಟ್ಕೊಂಡು ಕಿವಿಗೆ ವಾಲೆ ಹಾಕ್ಕೊಂಡು ಗಂಡು ಅಲ್ಲ ಹೆಣ್ಣು ಅಲ್ಲ ಆ ಥರ ತಿರುಗ್ತಾರಲ್ಲ, ಓ ಗಂಡು ಮಕ್ಕಳೇ ಓ ಹೆಣ್ಣು ಮಕ್ಕಳೇ ಅಂತ ಒಂದು ಸಾ ಲೈನ್ ಬರುತ್ತೆ ಅದರಲ್ಲಿ.
ಹ್ಮ್
ಆ ಥರದ್ದು ವಿಷಯಗಳಿದೆ ಅದರಲ್ಲಿ. ಆಮೇಲೆ ಆ ರೇಷ್ಮೆ ಸೀರೆ ತಂದ ಗಂಡ ಕಾಣಣ ಅದರೊಳಗೆ ತಂದವನೇ ಲಂಗ ಕಾಣಣ ಅಂತ ಇದೆ ಅದರಲ್ಲಿದೆ, ಈ ಸಾಂಗಲ್ಲಿದೆ ಅದೆಲ್ಲ.
ಓಕೆ ಓಕೆ ಆಮೇಲೆ ಈ ಸೈಕ್ ಅನ್ನೋದು ಒಂದಷ್ಟು ಜನ ಯೂಸ್ ಮಾಡ್ತಾನೆ ಇರ್ತಾರೆ, ಬಟ್ ಆ ಸೈಕ್ ನ ಸಾಂಗ್ ನ ಸೈಕಲ್ ಹಾಕೋದಿದೆಯಲ್ಲ, ಅದು ಇನ್ನೊಂದು ಸೈಕ್ ಅಂತಾನೆ ಹೇಳ್ಬೋದು.
ಅದೇ ಸಾಂಗ್ಸ್.
ಅದು ಎರಡು ಸಾಂಗ್ ಅಲ್ಲಿ ಸೈಕ್ ಸೈಕ್, ಒಂದು ಸೈಕ್ ಸೈಕ್, ಆಮೇಲೆ ಇನ್ನೊಂದು ಸೈಕ್ ಆಗೋದೆ ಸೈಕ್ ಆದೆ. ನಿಜಕ್ಕೂ ಆ ಎರಡು ಆ ಕೇಳ್ತಿದ್ದಾಗೆ ನಮಗೂ ಕೂಡ ಒಂಥರ ಸೈಕ್ ಆಯ್ತು. ಈ ಸೈಕ್ ಅನ್ನೋದು ಬಂದಿದ್ದು, ಆಮೇಲೆ ಅದನ್ನ ಹಾಡಿಗೆ ಸೇರ್ಸ್ಬೇಕು ಅಂತ ಅನ್ಸುತ್ತೆ
ನಾವು ನಾನು ಒಂದ್ಸತಿ ಶಾಪಿಂಗ್ ಹೋಗಿದ್ದೆ. ಆಗ ಒಬ್ಬ ಹುಡುಗ ಇನ್ನೊಬ್ಬ ಫ್ರೆಂಡ್ ಹತ್ರ ಮಾತಾಡ್ತಿದ್ದ. ಒಂದು ಆ ಸೈಕ್ ಅನ್ನೋ ಪದನ ಒಂದು ಐದಾರು ನಿಮಿಷ ಕೇಳ್ದೆ. ಮಚ್ಚ ಹೇಳೋ, ಸೈಕ್ ಮಾಡಬೇಡ ಹೇಳೋ, ನಾನು ಸೈಕ್ ಆಗ್ಬಿಡ್ತೀನಿ ಹೇಳೋ ಹೇಳೋ ಸೈಕ್ ಮಾಡಬೇಡ ಕಣೋ, ಸೈಕ್ ಆಗಿದ್ದೀನೋ ಲವ್ ಮಚ್ಚ ಸೈಕೋ, ಅದು ತುಂಬ ಕೇಳ್ತಾ <laughs> ಇದ್ದೆ. ಸಖತ್ತಾಗಿದೆಯಲ್ಲ ಇದು ಅಂದ್ಬಿಟ್ಟು ಇನ್ನೊಂದೆರಡು ಕಡೆ ಕೇಳಿದೆ. ಆಮೇಲೆ ನನ್ನ ಮಗನ ಕ್ರಾಸ್ ಚೆಕ್ ಮಾಡಿದೆ, ಏನು ಅಂತ. ಹೂನಪ್ಪ ಈಗೆಲ್ಲ ಸೈಕೆ ಮಾತಾಡೋದು ಅಂದ. ಸೈಕೆ ಮಾತಾಡ್ತಾರೇನೋ ಹೆಂಗೆ ಅಂದೆ. ಅದೇ ನಿಮ್ಮಪ್ಪ ಸೈಕೋ, ನಿಮ್ಮಮ್ಮ ಸೈಕೋ, ನಿಮ್ಮಪ್ಪ ಸೈಕ್ ಆಗ್ಬಿಟ್ಟು ನನ್ನ ಮಗ ಬರ್ ಬರಬೇಡ ನಮ್ಮ ಮನೆಗೆ ಮಚ್ಚ, ಸ್ವಲ್ಪ ವೆಯ್ಟ್ ಮಾಡು, ಆಚೆ ಬಿಡ್ತಾರೆ, ನಮ್ಮ ಅಪ್ಪ ಸೈಕ್ ಆಗ್ಬಿಟ್ಟು. ಸೊ ಇದನ್ನ ಇಟ್ಕೊಂಡು ಸ ಸಾಂಗ್ ಮಾಡಿದೆ ಅದನ್ನು ಹಂಗೆ.
ಅಂದ್ರೆ ಆ ವಿಜಯ್ ಸರ್ ಹೆಂಗೆ ಅಂತಂದ್ರೆ ಯೂತ್ಗಳ ನಾಡಿ ಮಿಡಿತ ಏನು ಅನ್ನೋದನ್ನ ತುಂಬಾ ಚೆನ್ನಾಗಿ ಅರ್ಥಕೊಂಡಿದ್ದಾರೆ. ಅದನ್ನ ಹೆಂಗಿರುತ್ತೋ ಅದನ್ನೇ ಸೈಕ್ ಆಗೋಗೆ ಅಂತ, ಸೊ ಸೈಕ್ ಆಗೋದೆ ಅಂತ ಬಳಸ್ಕೊಂಡು ಲವ್ you ಕಣೆ ಅಂತಾನು ಹಾಡ್ಬಿಟ್ರಿ ನೀವು. ಸೊ ನಾನು ಆ, ಅಶ್ವಿನಿ ಅವ್ರನ್ನ ಮಾತಾಡ್ಸ್ತಾ ಇದ್ದೆ ಮೊನ್ನೆ. ಆ ನೀವು ಕ- ಕರಿಯ I love you song ಬಂತಲ್ಲ, ಅವಾಗ ಏನ್ ಓದ್ತಿದ್ರಿ? ನಾನು ಸ್ಕೂಲ್ ಓದ್ತಾ ಇದ್ದೆ, ಅವಾಗ ಕರಿಯ I love you ಅಂತ ಹೇಳ್ತಾ ಇದ್ದೆ, ಈಗ ಲವ್ you ಕಣೋ ಅಂತ ಸಿನಿಮಾದಲ್ಲಿ ಹೀರೋಯಿನ್ ಆಗಿ ಹೇಳ್ತಾ ಇದ್ದೀನಿ ಅಂತ ಅಂದ್ರು. ಸೊ ಹೆಂಗ್ ಅನ್ಸುತ್ತೆ ಸರ್? ಆಮೇಲೆ ನಾನು ಫಸ್ಟ್ ಫಸ್ಟ್ ಟೈಮ್ ಆ ಸಾಂಗ್ ಕೇಳ್ತೀನಿ ಸರ್, ಲವ್ you ಕಣೋ, ನನಗೆ ಯಾವ್ದೋ ಭಕ್ತಿಗೀತೆ ಕೇಳ್ತಾ ಇದೀನ ಅಂತ ಸ್ಟಾರ್ಟಿಂಗ್ ಅನ್ನಿಸ್ತು. ಆಮೇಲೆ ಹೋಗ್ತಾ ಇದ್ದೆ ಹೋಗ್ತಾ ಇದ್ದೆ ನನಗೆ ಸೈಕ್ ಆಗ್ಬಿಡ್ತು. ಅಷ್ಟು ನೀಟಾಗಿದೆ ಆ ಒಂದು ಲಿರಿಕ್ಸ್ ಮಾತ್ರ. ಆ ಸಾಂಗ್ ಹೊಳೆದಿದ್ದು ಹೆಂಗೆ ಸರ್?
ಅಮ್ಮ, ಅದು ಯಾವಾಗಲೂ ನನಗೆ ನಾಗಾರ್ಜುನ್ ಶರ್ಮಾ ಸಾಥ್ ಕೊಡ್ತಾನೆ. ಚರಣ್ ಆ್ಯಸ್ it is ನಾನು ಒಪ್ಪಿಸ್ತೀನಿ. ಚರಣ್ ನನಗೆ ಈ ಥರ ಎರಡು ಲೈನ್ ಬರೆದಿದ್ದೀನಿ, ಇದ್ರ ಮೇಲೆ ಸಾಂಗ್ ಮಾಡಬೇಕು ಅಂತ. ಸೊ ಅವಾಗ ಓಯ್ ಫ್ರೆಶ್ ಆಗಿದೆಯಲ್ಲ ಸರ್ ಅಂದ್ಬಿಟ್ಟು ಚರಣ್, ನಾಗಾರ್ಜುನ್ ಶರ್ಮಾ ಎಲ್ಲ ಕೂತು ಒಂದು ರೌಂಡ್ ಎಲ್ಲ ರೆಡಿ ಮಾಡಿ ನಾನೊಂದು ಸ್ವಲ್ಪ ಅದಕ್ಕೆ ಇನ್ಪುಟ್ಸ್ ಕೊಟ್ಟರೆ ಒಂದು ಸಾಂಗ್ ರೆಡಿ ಆಗುತ್ತೆ. Main credit goes to Nagarjun Sharma.
Okay sir, ಈಗ ನೀವು ಸಾಂಗ್ ಬರ್ದ್ಬಿಟ್ಟು ಮ್ಯೂಸಿಕ್ ಮಾಡಿಸ್ತೀರಾ, ಮ್ಯೂಸಿಕ್ ಆದ್ಮೇಲೆ ಸಾಂಗ್ ಬರ್ತೀರಾ?
ಅಲ್ಲ, ನಾನು ಕತೆ ಬರಿತಾ ಬರಿತಾನೆ ಎರಡು ಲೈನ್ ಬರ್ಕೊಂಬಿಟ್ಟಿರ್ತೀನಿ.
ಸಾಂಗಿಗೆ?
ಹೌದು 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 ಅದನ್ನು ಕತೆ ಥರ ಬರ್ಕೊಂಬಿಡ್ತೀನಿ.
ಓಕೆ. ಹಾ ಹಾ.
ಹಾಂ, ಹಂಗೆ ಅದು ಉಟ್ಕೊಂಬಿಡತ್ತೆ.
ಸರ್ ಒಂದೆರಡು ಲೈನ್.
ಯಾವುದಪ್ಪ?
ಸೈಕಾಗೋದೆ.
ನಾನು ಫಸ್ಟ್ ಬೇಸಿಕಲಿ ಸಿಂಗರ್ ಅಲ್ಲ, ಸೈಕಾಗೋದೇ ಸೈಕಾದೆ ಅಷ್ಟೇ ಬರುತ್ತೆ.
ಎಸ್ ಸರ್, ಸರ್ ಅವಾಗಲೇ ಒಂದಷ್ಟು ಗ್ರಾಫ್ ಬಗ್ಗೆ ನಾನು ಮಾತಾಡ್ತಾ ಇದ್ದೆ, ಸೊ ಮತ್ತೆ ಮಾತಾಡ್ತೀನಿ, ಬೇಜಾರು ಮಾಡ್ಕೋಬೇಡಿ ಸರ್. ಈಗ ಪೀಕಲ್ಲಿ ಇದ್ದಾಗ ಒಂದು ಗ್ರಾಫ್ ಅಲ್ಲಿ ಇರ್ತೀವಿ, ಒಂದಷ್ಟೆಲ್ಲ ಬರ್ತಾ ಇರುತ್ತೆ, ಬಟ್ ಪೀಕ್ ಆ ಗ್ರಾಫ್ ಒಂಚೂರು ಕಡಿಮೆ ಆದಾಗ ಆ ಆ ಒಂದು ಮನಸ್ಥಿತಿ ಯಾವ ರೀತಿಯಾಗಿ ಓಡ್ತಾ ಇರುತ್ತೆ. ಆಮೇಲೆ ಪ್ರತಿಯೊಬ್ರು ಸಕ್ಸಸ್ ಆಗಲ್ಲ ಸರ್. ಡೈರೆಕ್ಷನ್ ಮಾಡ್ಕೊಂಡು ಆಕ್ಟಿಂಗ್ ಮಾಡ್ಕೊಂಡು ಒಬ್ಬ ಡೈರೆಕ್ಟರ್ ಅಂತ ಅಂದ್ರೆ ಪ್ರತಿ ವಲಯದಲ್ಲೂ ಕೂಡ ಕೆಲಸ ಮಾಡ್ಬೇಕಾಗತ್ತೆ. ಆ ದೊಡ್ಡ ಜವಾಬ್ದಾರಿ ಕೂಡ ಅವನ ಕಡೆ ಇರುತ್ತೆ. ಇನ್ನೊಂದ್ ಕಡೆ ಗೆಲ್ಬೇಕು ಅನ್ನೋ ಒಂದೊಂದು ಉತ್ಸಾಹ ಇರುತ್ತೆ, ಆ ಒಂದು ಹಠ ಇರುತ್ತೆ. ಸೊ ಒಂದು ಹಠ ಎಷ್ಟರ ಮಟ್ಟಿಗೆ ಇತ್ತು ಮತ್ತೆ ಆ ಒಂದು ಟೈಮಲ್ಲಿ ಹೆಂಗ್ ಅನಿಸ್ತಾ ಇತ್ತು ಸರ್?
ಅಮ್ಮ, ಅದೇ ಆಟ ಇವತ್ತು ಹಂಗೆ ಇದೆ. ದುನಿಯಾ ಮಾಡಿದಾಗ ಏನಿತ್ತು ಹಂಗೆ ಇದೆ. ಅದಕ್ಕೆ ತಿರ್ಗಾ ಗೆದ್ದಿದ್ದು ನಾನು.
ಹ್ಮ್.
ಅದು ಯಾವತ್ತೂ ಹೋಗೋದಿಲ್ಲ ನಮಗೆಲ್ಲ. ನಾವು ಇಲ್ಲ, ಎಲ್ರ ಬದುಕಲ್ಲೂ ಬರತ್ತೆ.
ಬಟ್ ಆ ಪೀಕ್ ಕಡಿಮೆ ಆಗಿದ್ದಾಗ
ಎಲ್ರ ಎಲ್ಲ ಎಲ್ರ ಬದುಕಲ್ಲೂ ಅದು ಬರತ್ತೆ. ಆವಾಗ ನಮಗೆ ಗೆಲ್ಲೋ ಸಾಮರ್ಥ್ಯ ಇದೆ ಅಂದಾಗ ಇನ್ನೊಬ್ಬರಿಂದ ಸೋತ್ಬಿಟ್ವಲ್ಲ ಅಂತ ಯೋಚನೆ ಮಾಡಿದ್ರೆ, ಸರಿ ತಾಳ್ ನಾನೊಬ್ಬನೇ ನಿಂತು ಗೆದ್ದು ನೋಡೋಣ ಅಂತ ನಾವೇ ರೇಸ್ ಓಡ್ತೀವಿ. ಅವಾಗ ಗ್ಯಾರಂಟಿ ಫಸ್ಟ್ ಬಂದೇ ಬರ್ತೀವಿ.
ಓಕೆ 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 ಸರ್, ಆಮೇಲೆ ಆ, ಸಲಗ ಆಗಿ ಹತ್ತತ್ರ ಮೂರು ವರ್ಷ, ಮೂರು ವರ್ಷ ಆದ್ಮೇಲೆ ಮತ್ತೆ ಮೂರು ವರ್ಷ ಆದ್ಮೇಲೆ ಮತ್ತೆ ಈಗ ಭೀಮಾ. ಸೊ ಈ ಗ್ಯಾಪ್ ಅಲ್ಲಿ ಎಷ್ಟೆಷ್ಟೆಲ್ಲ ನಡೀತು, ಏನೇನೆಲ್ಲ ನಡೀತು, ಆಮೇಲೆ ಸಿನಿಮಾಗಳಿಗೆಲ್ಲ ಏನೇನೆಲ್ಲ ಯಾವ್ಯಾವ ರೀತಿಯಾಗೆಲ್ಲ ಪ್ರಿಪ್ರೇಷನ್ ಮಾಡ್ಕೋತೀರ ನೀವು ಇನ್ನೊಂದು ಸಿನಿಮಾ ಮಾಡ್ಬೇಕು? ಯಾಕಂದ್ರೆ ಒಂದು ಡೈರೆಕ್ಷನಲ್ ಸಿನಿಮಾ ಮಾಡಿದ್ರೆ ನೆಕ್ಸ್ಟ್ ಸಿನಿಮಾ ಅಂತ ಬಂದಾಗ ಇನ್ನೊಂದು ದೊಡ್ಡ ಜವಾಬ್ದಾರಿ. ಈಗ ಜನಗಳು ಓಕೆ ಮಾಡ್ಬಿಟ್ಟಿದ್ದಾರೆ, ಸೊ ಈಗ ಜನಗಳು ಎಕ್ಸ್ಪೆಕ್ಟೇಷನ್ ಇನ್ನೂ ಹೈ ಇರುತ್ತೆ. ಆ ಹೈ ಲೆವೆಲ್ ಇರೋ ಎಕ್ಸ್ಪೆಕ್ಟೇಷನ್ ಎಷ್ಟರ ಮಟ್ಟಿಗೆ ನೀವು ಅದನ್ನ ರೀಚ್ ಆಗಕ್ಕೆ ಪ್ರಯತ್ನ ಪಡ್ತೀರಾ?
ಗೊತ್ತಿಲ್ಲಮ್ಮ, ನಾನು ಹಾರ್ಡ್ ವರ್ಕ್ನ ಇಷ್ಟಪಡ್ತೀನಿ ಯಾವಾಗ್ಲೂ. ಅಂದರೆ ಒಂದ್ಸರಿ ನನ್ನ ಪಾಸ್ ಮಾಡಿದ್ದಾರೆ, ಮತ್ತೆ ಇನ್ನೊಂದು ಕ್ಲಾಸಿಗೆ ತೊಗೊಂಡೋಗ್ಲಿ ಅನ್ನೋ ಒಂದು ಆಸೆಯಿಂದ ಜಾಸ್ತಿ ಹಾರ್ಡ್ ವರ್ಕ್ ಮಾಡಿದ್ದೀನಿ. ಸಲಗಾಗಿನ ಜಾಸ್ತಿ ಹಾರ್ಡ್ ವರ್ಕ್ ಮಾಡಿದ್ದೀನಿ.
ಸರ್ ಆಮೇಲೆ ಇನ್ನೊಂದು ಕೇಳಬೇಕು, ನಾನು ನೋಟಿಸ್ ಮಾಡಿರೋದು ನಿಮ್ಮ ಸಕ್ಸಸ್ ಆಗಿರೋ ಎಲ್ಲಾ ಸಿನಿಮಾದಲ್ಲೂ ಸ್ಮಶಾನ ಇದೆ ಸರ್, ಸ್ಮಶಾನ ತೋರಿಸಿದಾರ. ಅಂಡ್ ಇದ್ರಲ್ಲೂ ಹೇಳ್ತಾ ಇದ್ರು ಇದ್ರಲ್ಲೂ ಒಂದು ಸ್ಮಶಾನ ಇದೆ ಅಂತ. ಯಾಕೆ ಸರ್ ಸ್ಮಶಾನ ಅನ್ನೋದು?
ನಮಗೊಂಥರ ದೇವಸ್ಥಾನ ಅದು. <laughs> ಸೊ ಹಂಗಾಗಿ ನಾವು ದುನಿಯಾಯಿಂದ ಬಿಟ್ಟಿಲ್ಲ, ಅದನ್ನ ಬಿಡೋದಿಲ್ಲ.
ಅದಕ್ಕೋಸ್ಕರ ಸೊ ಸ್ಮಶಾನ ಇರಬೇಕು.
ಹೌದೌದೌದೌದೌದು.
ಓಕೆ ಸರ್, ಈಗ ನೀವು ವರ್ಕೌಟ್ ಮಾಡ್ತಾ ಇದ್ದು ಇತ್ತೀಚೆಗೆ ಒಂದು ವಿಡಿಯೋ ಬರುತ್ತೆ, ಆದ್ರೆ ಭೀಮಾ ಟೈಮಲ್ಲೇ ಬರುತ್ತೆ. ಅದ್ರಲ್ಲಿ ಒಂದು ಕಮೆಂಟ್ ನೋಡಿದ್ದೆ ಸರ್, ಈ ವ್ಯಕ್ತಿಗೆ ವಯಸ್ಸು ಕಡಿಮೆ ಆಗ್ತಿದೆಯಾ ವಯಸ್ಸು ಜಾಸ್ತಿ ಆಗ್ತಾ ಇದೆಯಾ ಗೊತ್ತಾಗ್ತಾ ಇಲ್ಲ, ಮಸಲ್ ನ ಫಸ್ಟ್ ಹಿಂಗಿದ್ರು ಅದನ್ನ ಇಂಪ್ರೂವ್ ಮಾಡ್ತಾ ಇದಾರೆ ಹೊರತು ಎಲ್ಲೂ ಕಡಿಮೆ ಆಗ್ಬಿಟ್ಟಿಲ್ಲ. ಈ ವ್ಯಕ್ತಿಗೆ ಹೆಂಗ್ ಮಾಡ್ತಾರೆ ಫಿಟ್ನೆಸ್, ಹೆಂಗ್ ಮಾಡ್ತಾರೆ ಫಿಸಿಕ್, ಪ್ರತಿದಿನಾನು ಕಾಪಾಡ್ಕೋಬೇಕು ಸಿನಿಮಾಗೆ ಅಂತ ಬಂದಾಗ ನಿಮ್ಮ ಫಿಟ್ನೆಸ್ ಬಗ್ಗೆ.
ಏನಿಲ್ಲಪ್ಪ, ಬಾಯಿ ಕಟ್ಟೋದು ಸಿಂಪಲ್
ಇಷ್ಟಪಟ್ಟಿದ್ದೆಲ್ಲ ತಿನ್ನಕ್ಕೆ
ಅಷ್ಟೇ. ಒಂದು ಪಡ್ಕೋಬೇಕು ಅಂದ್ರೆ ಒಂದು ಕಳ್ಕೋಬೇಕು.
ಹ್ಮ್
ಯಾವಾಗ ಅದು ಅದಿರುತ್ತೋ ಅವಾಗ ದೇಹ ತನ್ನಷ್ಟಕ್ಕೆ ತಾನೇ ಸರಿ ಹೋಗುತ್ತೆ, ಬುದ್ಧಿ ತನ್ನಷ್ಟಕ್ಕೆ ತಾನೇ ಸರಿ ಹೋಗುತ್ತೆ. ಎರಡು ಬಾಯಿ ಕಟ್ಟೋದು ಅಂದ್ರೆ ಎಲ್ಲ ಕಟ್ಟಬೇಕು ಅಷ್ಟೇನೆ, ಹಂಗೆ ಅದು.
ಹ್ಮ್ ಅವಾಗ ದೇಹ ಚೆನ್ನಾಗಿರುತ್ತೆ.
<laughs> ಹೌದೌದೌದು, ಅವಾಗ ಬುದ್ಧಿನೂ ಕಟ್ಕೋಬೋದು ನಾವು.
ಹಾ.
ಈಗ ಕರೆಕ್ಟಾಗಿ ಮೂರೊತ್ತು ಚೆನ್ನಾಗಿ ತಿಂತಾ ಇದ್ರೆ ತಲೆನೂ ಓಡಲ್ಲ, ಮೈಯೂ ಓಡಲ್ಲ, ನಿಧಾನ ಒಂದ್ ಕಡೆ ಕೂತ್ಕೊಂಡು ಆರಾಮಾಗಿರ್ಬೇಕು ಅನ್ಸುತ್ತೆ. <laughs> ಒಂದೊತ್ತು ಬಿಟ್ಟರೆ ಗೊತ್ತಾಗತ್ತೆ ಆ ಹೆಂಗಿರುತ್ತೆ ಅಂತ. ಅಷ್ಟೇ ಮಾ ಸ್ಟ್ರಿಕ್ಟ್ ಆಗಿರೋದು ತುಂಬ ಕಷ್ಟ ಅದು, ಬಟ್ ಇರಬೇಕು.
ಹ್ಮ್.
ಆಸೆ ಅನ್ನೋದು ಜೀವನದಲ್ಲಿ ಅಚೀವ್ಮೆಂಟಲ್ಲಿ ಅಟ್ ಅಚೀವ್ಮೆಂಟ್ ಮೇಲೆ ಜಾಸ್ತಿ ಇರಬೇಕು, ದುಡ್ಡಿನ ಮೇಲೆ ಜಾಸ್ತಿ ಇರಬಾರ್ದು, ಅಥವಾ ಆಸ್ತಿ ಮಾಡಬೇಕು ಅನ್ನೋದ್ರ ಮೇಲೆ ಜಾಸ್ತಿ ಇರಬಾರ್ದು. ಕೆಲಸದ ಮೇಲೆ ಜಾಸ್ತಿ ಆಸೆ, ಹಠ, ಸಾಧನೆ ಮೇಲೆ ಜಾಸ್ತಿ ಆಸೆ ಇದ್ದರೆ ತನಗೆ ತಾನೇ ಎಲ್ಲ ಬರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ ಇಲ್ಲಿವರೆಗೂ.
ಸರ್, ಹಿರಿಯರು ಒಂದು ಮಾತು ಹೇಳ್ತಾ ಇದಾರೆ, ಚೈಲ್ಡಿಶ್ ಅನ್ನಿಸ್ಬೋದು ಕ್ವಶನ್ ನಿಮ್ಗೆ. ಚೆನ್ನಾಗಿ ದುಡಿತಿದೀವಿ ಅಂತ ಅಂದಾಗ ಏ ಸ್ವಲ್ಪ ಡಯಟ್ ಗೇಟ್ ಮಾಡೋಣ, ಹೊಟ್ಟೆ ಗಿಟ್ಟೆ ಬಂದ್ಬಿಡುತ್ತೆ, ಒಂಚೂರು ಫಿಟ್ನೆಸ್ ಕಾಪಾಡ್ಕೋಣ ಅಂತ ಅಂದಾಗ ಇಷ್ಟೊಂದು ದುಡಿತಿದ್ಯಾ, ಅನ್ನ ತಿನ್ನಕ್ಕೆ ಏನ್ ನಿಂಗೆ ಅಂತ ಬೈತಾ ಇರ್ತಾರೆ. ವಿಜಯ್ ಸರ್, ಇಷ್ಟೊಂದು ವರ್ಷಗಳ ಕಾಲ ನೀವು ಫಸ್ಟಿಂದನೂ ನೀವು ವರ್ಕೌಟ್ ಜಿಮ್ ಅನ್ನೋದೆಲ್ಲ ಮಾಡ್ತಾನೆ ಇದ್ದೀರಾ. ಸೊ ಮನೇಲಿ ಈ ತರ ಅವಾಗಿಂದನೂ ಇತ್ತ ಸರ್, ಈ ಚೆನ್ನಾಗಿ ಊಟ ಮಾಡು, ಯಾಕೆ ಹಿಂಗೆ ಊಟ ಮಾಡ್ದೆ ಹಿಂಗೆ?
ಒಂದು ಸರ್ತಿ ನಾನು ಆಲ್ಮೋಸ್ಟ್ ಒಂದು ಒಂದು ವರ್ಷ ಅನ್ನ ತಿಂದಿರಲಿಲ್ಲ.
ಒಂದು ವರ್ಷ
ನಮ್ಮಮ್ಮ ಹತ್ಬಿಟ್ಟಿದ್ರು, ಒಂದೇ ಒಂದು ತುತ್ತು ತಿನ್ನೋ, ಹಬ್ಬದ ದಿವಸ ಆದರೂ ತಿನ್ನೋ ಅಂತ. ಇಲ್ಲ ಬೇಡ ಅಂದ್ಬಿಟ್ಟಿದ್ದೆ ನಾನು.
ಹ್ಮ್.
ಹತ್ಕೊಂಡು ಕೂತ್ಕೊಂಡ್ಬಿಟ್ರು, ಒಂದೇ ಒಂದು ತುತ್ತು ತಿನ್ನಪ್ಪ ಅಂತ. ಇಲ್ಲಮ್ಮ ಬೇಡ, ಹಾಂ ಹಾಂ ತಿಂದೇ ಇರಲಿಲ್ಲ ಆವಾಗ ಪೀಕ್ ಬಾಡಿ ಬಿಲ್ಡಿಂಗ್ ಮಾಡೋ ಟೈಮಲ್ಲಿ.
ಅಂದ್ರೆ ಒಂದು ಸ್ಪೂನು ತಿಂತ ಯಾಕೆ? ಹಾ ಹಾ.
ಬೇಡ ಅಂತ. ಹಿಂಗೆ ನಿಮಗೆ ನೀವು ಹಠ ಮಾಡ್ತಾ ಹೋಗಿ, ಜನ ಸಾವಿರ ಮಾತಾಡ್ತಾ ಇರಲಿ, ನಿಮ್ಮ ಅಚೀವ್ಮೆಂಟ್ ಮಾತ್ರ ಹೊರಗಡೆ ಬರ್ತಾ ಇರುತ್ತೆ. ನಿಮ್ಮಲ್ಲಿ ನಿಮ್ಗೆ ಯಾವಾಗ ಹಠ ಬರುತ್ತೆ, ಸಾಧನೆ ಮಾಡಬೇಕು, ನಾನೊಂದು ಕಳ್ಕೊಂಡು ನಾನು ಪಡ್ಕೋತೀನಿ ಅಂದರೆ ಖಂಡಿತವಾಗ್ಲೂ ಪಡ್ಕೋತೀವಿ. ಎಲ್ಲಾನು ಪಡ್ಕೋತೀವಿ ಅನ್ನೋಕ್ಕಾಗಲ್ಲ. ಒಂದನ್ನು ಪಡ್ಕೋಬೇಕಾದ್ರೆ ಸುಮಾರನ್ನು ಕಳ್ಕೋಬೇಕು.
ಹ್ಮ್ ಹ್ಮ್. ಸರ್, ನೀವು ಫಿಟ್ನೆಸ್ ಫ್ರೀಕ್, ಜಿಮ್ಗೆ ಹೋಗ್ತಾ ಇರ್ತೀರಾ. ಇದೊಂದು ವಿಚಾರ ನಾನು ನಿಮ್ಮ ಹತ್ರ ಕೇಳಕ್ಕೆ ಇಷ್ಟಪಡ್ತೀನಿ, ಯಾಕಂದ್ರೆ ನೀವು ಫಸ್ಟಿಂದ ಜಿಮ್ಮು ಫಿಟ್ನೆಸ್ ವರ್ಕೌಟ್ ಅಂದ್ರೆ ಏನು ಅಂತ ಗೊತ್ತು. ಸರ್, ಪುನೀತ್ ಸರ್ ಹೋದಾಗ ಸರ್ ಒಂದಷ್ಟು ಜನ ಜಿಮ್ ಮೇಲೆ ತುಂಬಾ ಬ್ಲೇಮ್ ಮಾಡೋದು, ನೀವು ಹಂಗೆ ವರ್ಕೌಟ್ ಹಿಂಗೆ ವರ್ಕೌಟ್ ಎಲ್ಲ ಮಾಡಬಾರ್ದು, ವರ್ಕೌಟ್ ಮಾಡ್ತಿದ್ದಂಗೆ ಹಾರ್ಟ್ ಅಟ್ಯಾಕ್ ಆಗುತ್ತೆ, ಪ್ರಾಬ್ಲಮ್ ಬಂದ್ಬಿಡುತ್ತೆ, ವರ್ಕೌಟ್ ಮಾಡ್ಬಿಡಿ ಅಂತ ಸಿಕ್ಕಾಪಟ್ಟೆ ಅವಾಗ ತುಂಬಾ ಬ್ಲೇಮ್ ಆಯ್ತು ಜಿಮ್ ಬಗ್ಗೆ ಹಿಂಗೆಲ್ಲ ಮಾಡ್ತಾ ಇದ್ದಾರೆ. ಒಂದಷ್ಟು ಜನ ಜಿಮ್ ಹೋಗದೆ ಬಿಟ್ಬಿಟ್ಟಿದ್ರು. ಸೊ ಈ ತರ ಒಂದಷ್ಟು ಮೂಢನಂಬಿಕೆ ಇರೋರಿಗೆ ಸರ್ ನಿಮ್ಮ ಕಡೆ?
ಇಲ್ಲ, ಇದು ಆಫ್ಟರ್ ಕೋವಿಡ್ ಅಂದರೆ ಈಗ ಪೋಸ್ಟ್ ಕೋವಿಡ್ ರಿಕವರಿ ಆಗ್ಬೋದು, ಕೋವ್ಯಾಕ್ಸಿನ್ ಅಥವಾ ಕೋವಿಶೀಲ್ಡ್ ನಾವೇನು ತೊಗೊಂಡ್ವಿ ಅದ ಅದೆರಡರ ಮಧ್ಯೆ ನಡೆದಿರೋದು. ಕೋವಿಡ್ ಬಂದು ಕೋವಿಡ್ ಆದಮೇಲೆ ರಿಕವರಿ ಆಗಿರೋದು, ಇವೆಲ್ಲವೂ ತುಂಬ ಪ್ರಾಬ್ಲಮ್ ಆಗಿದೆ ಮನುಷ್ಯರಿಗೆ. ಗಂಡು ಗಂಡು ಮಕ್ಕಳು, ಹೆಣ್ಮಕ್ಳಿಗೆ ಎಲ್ರಿಗೂ ಪ್ರಾಬ್ಲಮ್ ಆಗಿದೆ. ಆ ಪ್ರಾಬ್ಲಮಲ್ಲಿ ಹೆರಿಡಿಟರಿ ಪ್ರಾಬ್ಲಮ್, ಜೆನೆಟಿಕ್ಸ್ ಜೆನೆಟಿಕಲಿ ಕೆಲವು ಪ್ರಾಬ್ಲಮ್ಸ್ ವೀಕ್ ಇರೋರು, ಫಾರ್ ಎಕ್ಸಾಂಪಲ್ ಲಂಗ್ಸ್ ವೀಕ್ ಇರೋರು, ಆ ಥರ ಇನ್ನೊಂದೇನೋ ಹಾರ್ಟ್ ವೀಕ್ ಇರೋರು, ಅಥವಾ ಇನ್ನೊಂದೇನೋ ವೀಕ್ ಇರೋರು, ಅಥವಾ ಈಗ ಈ ನಡುವೆ ಎಲ್ಲ ಬ್ಲಡ್ ಕ್ಲಾಟ್ ಆಗ್ತಾ ಇದೆ ಅಂತ ಹೇಳ್ತಾರೆ.
ಹ್ಮ್
ಅವೆಲ್ಲ ಆಗಿ ಸುಮಾರು ಜನ ತೀರ್ಕೊಂಬಿಟ್ರು. ಈ ಪಾಪ ಈಗ ಅಪ್ಪು ಅವ್ರದ್ದು ಮಾತ್ರ ಹೇಳ್ತಾ ಇದ್ದೀರಾ, ಆ ಥರ ಎಷ್ಟೋ ಜನ ಹೋದ್ರು ಪಾಪ ಅಲ್ವಾ. ಆ ಥರ ಅಲ್ವೆಲ್ಲವೂ ಆಫ್ಟರ್ ಕೋವಿಡ್ ರಿಯಾಕ್ಷನ್ಸೇ ಇವೆಲ್ಲನೂ. ಸೊ ಅದಕ್ಕೆ ಎವ್ರಿ ಡೇ ಒಂದು ನೀಟಾಗಿ ಡಯಟಲ್ಲಿದ್ದು ಒಂದು ಒಳ್ಳೆ ವರ್ಕೌಟಲ್ಲಿದ್ದರೆ ಸ್ವಲ್ಪ ಬಚಾವಾಗ್ಬೋದು, ಆಯುಸ್ಸಿಂದ ಅಲ್ಲ, ಅನಾರೋಗ್ಯದಿಂದ.
ಅನಾರೋಗ್ಯದಿಂದ ಬಚಾವಾಗ್ಬೋದು. ಆ, ವಿಜಯ್ ಸರ್ ತರ ಒಂದೊಳ್ಳೆ ಬಾಡಿ ಫಿಟ್ನೆಸ್ ಮಾಡ್ಕೊಂಡಿರ್ಬೋದು. ಸರ್ ಈಗ ಭೀಮಾ, ಈಗ ನಿಮ್ಮನ್ನ ಒಂದಷ್ಟು ಪಾತ್ರಗಳಲ್ಲಿ ಹಿಂದೆ ನೋಡಿದೀವಿ. ಸಲಗ ಇಂದ ನಿಮ್ಮನ್ನ ಡಿಫ್ರೆಂಟ್ ಆಗಿ ಒಬ್ಬ ಟೆಕ್ನಿಷಿಯನ್ ಆಗಿ ನೋಡ್ತಾ ಇದೀವಿ, ಒಬ್ಬ ಹೀರೋ ಆಗಿ ನೋಡ್ತಾ ಇದೀವಿ. ಸರ್ ಭೀಮಾ ಇವಾಗ ಸದ್ಯ ಭೀಮಾ ಭೀಮಾನೇ ಮಾತಾಡ್ಬೇಕು, ಬಟ್ ಒಂದು ಮುಂದಿನ ದಿನಗಳಲ್ಲಿ ವಿಜಯ್ ಸರ್ನ ನಾವ್ ಹೆಂಗ್ ಹೆಂಗೆಲ್ಲ ನೋಡ್ಬೋದು?
ಇದಾದ್ಮೇಲೆ ಜಡೇಶ್ ಒಂದು ಬರ್ತಿದೆ.
ಸರಿ
ಅದಾದ್ಮೇಲೆ ನಮ್ಮ ಅಸೋಸಿಯೇಟ್ ಮಹೇಶ್ ಅಂತ ಅವನೊಂದು ಕತೆ ಮಾಡಿದ್ದಾನೆ. ಸೊ ಹಂಗೆ ನಡೀತಾ ಇರತ್ತೆ ಎಲ್ಲ, ಬೇರೆ ಬೇರೆ ಶೇಡಲ್ಲಿ ಇರ್ತೀನಿ.
ಸರ್, ಸಲಗ ಆದ್ಮೇಲೆ ಒಂದ್ಸರಿ ಪಕ್ಕದ ರಾಜ್ಯಕ್ಕೆ ಹೋಗ್ ಬಂದ್ರಿ, ಅಲ್ಲೊಂದು ವಿಲನ್ ಶೇಡ್ ಏನು ಅನ್ನೋದನ್ನ ತೋರ್ಸಿದ್ರಿ.
ಹ್ಮ್
ಆ ಸರ್ ಅಲ್ಲಿ ಹೋಗ್ ಬಂದ್ಮೇಲೆ ಅಲ್ಲಿನ ಆಪರ್ಚುನಿಟೀಸ್ ಗಳೆಲ್ಲ ಹೆಂಗ್ ಬರ್ತಾ ಇದೆ? ಆಮೇಲೆ ನೀವು ತುಂಬಾ ಗ್ಯಾಪ್ ಟೈಮ್ ತಗೋತೀರಿ.
ಅದಾದ್ಮೇಲೆ ತುಂಬ ಆಫರ್ಸ್ ಬಂತು ನನಗೆ. ಇಲ್ಲಿ ಕೆಲಸದ ಒತ್ತಡ ಇರೋದ್ರಿಂದ ನಾನು ಅಲ್ಲಿ ಮಾಡೋಕ್ಕೆ ಹೋಗಲಿಲ್ಲ ಅಷ್ಟೇ.
ಓಕೆ, ನೆಕ್ಸ್ಟ್ ನಾವು ಇಲ್ಲೇ ನೋಡ್ಬೋದಾ ಮತ್ತೆ ನೀವು ಆ ಕಡೆ ಎಲ್ಲಾದ್ರೂ ಹೋಗ್ತೀರಾ ಹೆಂಗೆ?
ಸದ್ಯಕ್ಕಿಲ್ಲ, ಆಲ್ಮೋಸ್ಟ್ ಇಲ್ಲೇ ತುಂಬ ಬ್ಯುಸಿ ಇದ್ದೀನಿ. ನೋಡೋಣ, ಅಂತ ಟೈಮ್ ಬಂದರೆ ತುಂಬ ಇಂಪಾರ್ಟೆಂಟ್ ಇದ್ದರೆ ಖಂಡಿತವಾಗ್ಲೂ ಮಾಡ್ತೀನಿ.
ಸರ್ ಆ ಟೈಮಲ್ಲಿ ಒಂದಷ್ಟು ಜನ ಕಮೆಂಟ್ ಮಾಡ್ತಿರೋದು ನಾನು ನೋಡಿದ್ದೆ, ಅದೊಂದು ಕಮೆಂಟ್ ಹೇಳ್ತೀನಿ. ನಮ್ಮ ಹೀರೋಗಳು ಆ ಪಕ್ಕದ ರಾಜ್ಯದಲ್ಲಿ ಹೋಗಿ ವಿಲನ್ ಆಗಿ ಓಡಿಸ್ಕೊಳ್ಳೋದು ನಮಗೆ ಇಷ್ಟ ಆಗಲ್ಲ ಅಂತ ಸುಮಾರು ಜನ ಫ್ಯಾನ್ಸ್ಗಳು ಕಮೆಂಟ್ ಮಾಡ್ತಾರೆ.
ಅಲ್ಲ, ಅಫ್ಕೋರ್ಸ್ ಇರತ್ತೆ. ಏನಾಗತ್ತೆ ಇನ್ನೊಂದು, ನನಗೆ ಪಾತ್ರಗಳನ್ನ ಮಾಡೋಕ್ಕೆ ತುಂಬ ಇಷ್ಟಪಡ್ತೀನಿ ನಾನು. ಅಲ್ಲಿ ಆ ಪಾತ್ರಕ್ಕೆ ನ್ಯಾಯ ಸಲ್ಲಿಸಲೇಬೇಕಾಗತ್ತೆ. ಆಮೇಲೆ ಬಾಲಯ್ಯ ಅವ್ರು ತುಂಬ ದೊಡ್ಡ ಲೆಜೆಂಡ್, ಅವ್ರ ಮುಂದೆ ನಾವೆಲ್ಲ ಮಕ್ಕಳಿದ್ದಂಗೆ. ಇಲ್ಲಿ ಶಿವಣ್ಣ ಆಗ್ಬೋದು, ಅಲ್ಲಿ ಬಾಲಯ್ಯ ಆಗ್ಬೋದು, ಅಲ್ಲಿ ಆ ತಮಿಳ ರಜನಿ ಸರ್ ಆಗ್ಬೋದು, ಇವರೆಲ್ಲ ಒಂದು ಸಮ ನಿಲ್ಲೋರು. ಅವ್ರ ಜೊತೆ ನಾವು ಚಿಕ್ಕ ಚಿಕ್ಕವರು ಒಂದು ಆ್ಯಕ್ಟ್ ಮಾಡ್ತೀವಿ ಅಂದರೆ ನನಗೆ ತುಂಬ ಖುಷಿ ಅದು.
ಸೂಪರ್. ಸರ್ ಈಗ ಭೀಮಾ ಭೀಮಾ ಇನ್ನೇನು ಇಷ್ಟು ದಿನಗಳಿಂದ ಕಾಯ್ತಾ ಇದ್ರು ನಿಮ್ಮ ಫ್ಯಾನ್ಸ್ಗಳು, ನಾವು ಕಾಯ್ತಾ ಇದ್ವಿ ಆ ಒಂದು ಕಲ್ಟ್ ಸಿನಿಮಾ ಹೆಂಗಿರುತ್ತೆ, ಸೈಕ್ ಸೈಕ್ ಅನ್ನೋದು ಹೆಂಗಿರುತ್ತೆ ಅಂತ. ಸೊ ಭೀಮಾ ಸ್ಪೆಷಾಲಿಟಿ ಎಲ್ಲ ಏನೇನೆಲ್ಲ ಇರುತ್ತೆ, ಏನ್ ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್?
ಅಮ್ಮ, it's completely loaded with humour, action, ಒಂದಷ್ಟು ಇನ್ಫಾರ್ಮೇಷನ್ ಎಲ್ಲವೂ ಇದೆ ಅದರಲ್ಲಿ. ಎಲ್ಲನೂ ಟ್ರೈ ಮಾಡಿ.
ಸೊ ಯೂತ್ಸ್ ಗಳಿಗೆ ಏನೇನೆಲ್ಲ ಸಂದೇಶ ಇದೆ ಸರ್? ಯಾಕಂದ್ರೆ ಸಲಗದಲ್ಲಿ ಒಂದು
ಯೂತ್ಸ್ಗಳು ನೋಡ್ಬೇಕು, ಅದನ್ನ ನೋಡ್ಬಿಟ್ಟು ಅವರೇ ಹೇಳ್ಬೇಕು ಏನಿದೆ ನನಗೇನು ಅನ್ನಿಸ್ತು ಅಂತ ಹೇಳ್ಬೇಕು ಅವರು.
ಓಕೆ, ಸೊ ಜನಗಳ ಪ್ರೇಕ್ಷಕರಿಂದ ನೀವು ವೇಟ್ ಮಾಡ್ತಾ ಇದ್ದೀರಾ?
ಹೌದು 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 ಹೌದು.
ಎಸ್. ಅಂಡ್ ಸರ್, ಈ ಕ್ವಶನ್ ಏನು ಅಂತ ಅಂದ್ರೆ, ದುನಿಯಾ ವಿಜಯ್ ಆಗಿದ್ರಿ, ಸೊ ಆಮೇಲೆ ವಿಜಯ್ ಕುಮಾರ್ ಆದ್ರಿ. ನೀವು ಹೇಳ್ತಾ ಇದ್ರಿ ಅಮ್ಮಂಗೆ ತುಂಬಾ ಇಷ್ಟ ಆಯ್ತು ವಿಜಯ್ ಕುಮಾರ್ ಅನ್ನೋ ಹೆಸರು.
ಹೌದು, ನೀವು ಅಷ್ಟೇ ಸಬ್ ಕ್ಯಾಪ್ಷನ್ ಹಾಕುವಾಗ ವಿಜಿ ಅಂತ ಹಾಕ್ಬೇಡಿ ದಯಮಾಡಿ, ವಿಜಯ್ ಕುಮಾರ್ ಅಂತ ಅಥವಾ ಅಥವಾ Duniya Vijay ಅಂತಾನೆ ಹಾಕಿ.
ನಾನು ಅದಕ್ಕೆ ಸ್ಟಾರ್ಟಿಂಗ್ ವಿಜಯ್ ಕುಮಾರ್ ಅಂತಾನೆ ತಗೊಂಡಿದ್ದು.
ನಾನು ಈಗ ಯಾವುದೋ ನೋಡಿದೆ ಯೂಟ್ಯೂಬ್ದು ವಿಜಿ ಅಂತ ಹಾಕಿದ್ದಾರೆ, ಹಾಕ್ಬೇಡಿ ಅದನ್ನ, ವಿಜಯ್ ಅಂತ ಹಾಕಿ.
ವಿಜಯ್ ಕುಮಾರ್, ಎಸ್.
ಎಸ್ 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 thank
ಅದಕ್ಕೆ ನಾನು ಇಂಟ್ರಡಕ್ಷನ್ ವಿಜಯ್ ಕುಮಾರ್ ನಮ್ ವಿಜಯ್ ಸರ್ ಅಂತಾನೆ ತಗೊಂಡಿದ್ದು. ಸರ್, ವಿಜಯ್ ಕುಮಾರ್ ಅನ್ನೋ ಅಂತ ಅಲ್ಲಿಂದ ಸ್ಟಾರ್ಟ್ ಆದ್ಮೇಲೆ ಆ ವಿಜಯ ಮಾಲೆಗಳು ಬರ್ತಾನೆ ಇದೆ Sir.
you.
ಅದು ಅಮ್ಮನ ಒಂದು ನೆನೆಸ್ಕೊಳ್ಳೋದಾದ್ರೆ
ಖುಷಿ ಅಲ್ವಮ್ಮ, ಅವ್ರು ಹೇಳಿದ್ದು ನಿಜ ಆಯ್ತಲ್ಲ ಅಂತ, ಸತ್ಯ ಆಯ್ತು. ಅಮ್ಮ ಹೇಳೋದು ಯಾವತ್ತಿದ್ರು ನಿಜ.
ಸರ್, ತಾಯಿ ಈಗ ಏನಾದ್ರು ನಿಮ್ಮ ಪಕ್ಕದಲ್ಲೇ ಇದ್ದಿದ್ರೆ
ಏನಿಲ್ಲಮ್ಮ, ಆ, ಪ್ರತಿ ದಿವಸ ಜ್ಞಾಪಿಸ್ಕೋತೀವಿ, ಪ್ರತಿ ದಿವಸ ಪಕ್ಕದಲ್ಲೇ ಇರ್ತಾರೆ ಅವ್ರು ಯಾವಾಗಲೂ.
ಸರ್, ಅವರ ಅವ್ರು ಮಾಡಿದ ಒಂದು ಅಡಿಗೆ ತುಂಬಾ ನಾನು ಇಷ್ಟಪಟ್ಟು ತಿಂತಾ ಇದ್ದೆ,
ಅವರು ಮಾಡಿದ್ದು ಅಂದರೆ ಅಮ್ಮ, ನನಗೆ ಅಮ್ಮ ಮಾಡ್ತಿದ್ದ ಎಲ್ಲ ಅಡುಗೆಗಳು ತುಂಬ ಇಷ್ಟ, ಎಲ್ಲ ಸಾರುಗಳು ತುಂಬ ಇಷ್ಟ.
ಬಟ್ ಅನ್ನ ತಿಂತಿರ್ಲಿಲ್ಲ.
ಆವಾಗ ಒಂದು ಬಾಡಿ ಬಿಲ್ಡಿಂಗ್ ಮಾಡೋ ಟೈಮಲ್ಲಿ, ಅದು ಬಿಟ್ಟರೆ ನನಗೆ ಅವ್ರು ಮಾಡ್ತಿದ್ದ ಎಲ್ಲ ಅಡುಗೆನೂ ಇಷ್ಟ, ತುಂಬ ಇಷ್ಟ.
ಓಕೆ ಸರ್, ಫೈನಲಿ ನಿಮ್ಮ ಟೈಮ್ನ ವೇಸ್ಟ್ ಮಾಡಲ್ಲ, ಎಲ್ಲ ಹೋಗಕ್ ಬೇರೆ ಇದ್ದೀರಾ ನೀವು. ಆ, ಇದೇ ಆಗಸ್ಟ್ ಒಂಬತ್ತನೇ ತಾರೀಕು ಸೊ ಭೀಮಾ ಎಲ್ಲಾ ಕಡೆ ರಿಲೀಸ್ ಆಗ್ತಾ ಇದೆ. ನಿಮ್ಮ ಪ್ರೇಕ್ಷಕರಿಗೆ, ನಿಮ್ಮ ಫ್ಯಾನ್ಸ್ಗಳಿಗೆ ಯಾವ ರೀತಿಯಾಗಿ ಇನ್ವಿಟೇಷನ್ ಕೊಡ್ತೀರಾ?
ಆ, ದಯಮಾಡಿ ಸಲಗಾನ ನೋಡಿ ಹರಿಸಿದ್ರಿ, ಆಶೀರ್ವಾದ ಮಾಡಿದ್ರಿ. ಮತ್ತೊಮ್ಮೆ ನಿಮ್ಮ ಆಶೀರ್ವಾದಕ್ಕೆ ಕಾಯ್ತಾ ಇದ್ದೀನಿ, ಬಂದು ಭೀಮಾ ನೋಡಿ.
Yes, thank you sir, thank you so much. ಇಷ್ಟೊತ್ತು ನಿಮ್ಮ ಬ್ಯುಸಿ ಸ್ಕೆಡ್ಯೂಲ್ ಅಲ್ಲಿ ಸೊ ನಮಗೆ ಟೈಮ್ ಕೊಟ್ಟು ಮಾತಾಡೋದಕ್ಕೆ, ಅಂಡ್ ನೆಕ್ಸ್ಟ್ ಪಾತ್ರ ಹಿಂಗಿರುತ್ತೆ ಅಂತ ನಮಗೂ ಕೂಡ <laughs> ಹೇಳಿದ್ದಕ್ಕೆ thank you sir, thank you and all the best sir, thank you so much.
Thank you.
Yes sir, ನೋಡಿದಲ್ಲ ವಿಜಯ್ ಕುಮಾರ್ ನಮ್ಮ ವಿಜಯ್ ಸರ್ ಅವರ ಮಾತು ಎಷ್ಟರ ಮಟ್ಟಿಗೆ ಇತ್ತು ಅಂತ. ಅಂಡ್ ಭೀಮಾ ಇನ್ನೇನು ರಿಲೀಸ್ಗೆ ರೆಡಿ ಇದೆ, ಎಲ್ಲರೂ ಕೂಡ ನಿಯರೆಸ್ಟ್ ಥಿಯೇಟರ್ಗೆ ಹೋಗಿ ಸಿನಿಮಾ ನೋಡಿ ಅಂತ ಹೇಳ್ತಾ ಈ ಎಪಿಸೋಡ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ನೆಕ್ಸ್ಟ್ ಎಪಿಸೋಡ್ ನಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾ ಇರಿ Filmibeat Kannada.